ಬೆಳೆ ಹಾನಿ ಕುರಿತು ಅಳಲನ್ನು ವ್ಯಕ್ತಪಡಿಸಿದ ರೈತ ಅಭಿಮನ್ಯು ನೀರ್ಗುಡಿ. ಹುಮ್ನಾಬಾದ್ ತಾಲೂಕಿನ ಘಾಟ್ಬೋರೋಡ್ ಸಮೀಪದ ಜಾಮ್ನಗರದ ಬೆಳೆ ಹಾನಿ ಕುರಿತು ರೈತ ಅಭಿಮನ್ಯು ನೀರ್ಗುಡಿ ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡುತ್ತಾ, ಅತಿವೃಷ್ಟಿಯಿಂದಾಗಿ ನನ್ನ ಜಮೀನಿನಲ್ಲಿ ಬೆಳೆದ 7 ಎಕರೆ ಕ್ಯಾಪ್ಸಿಕಮ್, 6 ಎಕರೆ ಟೊಮ್ಯಾಟೊ, 2 ಎಕರೆ ಶುಂಠಿ, 2 ಎಕರೆ ಹೀರೆಕಾಯಿ, ಪಪ್ಪಾಯಿ, ತೊಗರಿ ಸೇರಿದಂತೆ ನಮ್ಮ ಹೊಲದಲ್ಲಿ ಬೆಳೆದ ಸುಮಾರು 40 ಎಕರೆ ವಿವಿಧ ಬೆಳೆಗಳು ಸಂಪೂರ್ಣವಾಗಿ ಹಾಳಾಗಿದೆ. ಕಳೆದ 25 ವರ್ಷಗಳ ನನ್ನ ಜೀವನದಲ್ಲಿ ಇಷ್ಟೊಂದು ಬೆಳೆ ಹಾನಿ ಕಂಡಿಲ್ಲ ಎಂದು ಪ್ರಗತಿಪರ ರೈತ ಅಭಿಮನ್ಯು ನೀರ್ಗುಡಿ ಅವರ ಬೇಸರ ವ್ಯಕ್ತಪಡಿಸಿದರು. ಹೀಗಾದರೆ ನಮ್ಮ ಗತಿ ಏನು ಎಂದು, ರೈತರ ಗೋಳು ಕೇಳುವವರು ಯಾರು ಎಂದು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಹವಾ ಕನ್ನಡ ನ್ಯೂಸ್, ಇದು ಪ್ರಜೆಗಳ ಪ್ರಭುತ್ವಕ್ಕಾಗಿ.
ಕ್ಯಾಪ್ಸಿಕಮ್ ಐತ್ರಿ. ಕಾಲಿಗೆ ಮಳೆ ಭಾಳ ಬಿದ್ದು ಭಾಳ ಲಾಸ್ ಆಗ್ಯದ ರೀ. ಒಂದು ಒಂದು ಕಟಾವು ಭೀ ಆಗಿಲ್ಲ ಇದು, ಒಂದು ಕಟಾವು ಆಗಿಲ್ಲ. ಕಮ್ಸೆ ಕಮ್ ನಾವು ಒಂದು ಎಕರ್ಗೆ ಒಂದು 1,50,000 ರೂಪಾಯಿ ಖರ್ಚೆ ಮಾಡಿದೇವೆ ರೀ. 7 ಎಕರ್ದಾಗ ಇಲ್ಲಂದ್ರೆ 10-12 ಲಕ್ಷ ರೂಪಾಯಿ ಖರ್ಚೆ ಮಾಡೀವಿ. ಏನರ ಆದಾಯ ಇಲ್ಲಂದ್ರೆ ಒಂದು 15-20 ಲಕ್ಷ ರೂಪಾಯಿ ಆದಾಯ, ಅದಕ್ಕೆ ಬಿಟ್ಟು ಆದಾಯ ಸಿಗ್ತದೆ. ಒಂದು 30 ಲಕ್ಷ ರೂಪಾಯಿ ಕ್ಯಾಪ್ಸಿಕಮ್ ಐತ್ರಿ. ಪೂರಾ ಕ್ಯಾಪ್ಸಿಕಮ್ ಮಳೆ ಬಿದ್ದು ನೀರು ನಿಂತು ಪೂರಾ ಹಾಳಾಗಿದೆ.
ಈಗ ನೀವು ಇನ್ವೆಸ್ಟ್ ಮಾಡಿದಷ್ಟು ಏನ್ರಿ ಏನೂ ಬಂದಿಲ್ಲ ಒಟ್ಟೆ?
ಏನಿಲ್ಲ ರೀ, ಇನ್ವೆಸ್ಟ್ಮೆಂಟ್ ಒಂದು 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 ಭೀ ಹಾರ್ವೆಸ್ಟಿಂಗ್ ಮಾಡಿಲ್ಲ ರೀ. ಒಂದೇ ಹಾರ್ವೆಸ್ಟಿಂಗ್ ಮಾಡ್ಲಕ್ಕ ಮಳೆನೇ ಚಾಲೂ ಆಗುತ್ತೆ.
ಹ್ಞೂ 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 ಹ್ಞೂ.
ಇದು ಹೆಂಗಂದ್ರೆ ಸೆನ್ಸಿಟಿವ್ ಕ್ರಾಪ್ ಅದ ಇದು. ಆ್ಯಕ್ಚುಲಿ ಇದು ಪಾಲಿಹೌಸ್ದಾಗ ಬೆಳೆಸೋ ಕ್ರಾಪ್ ಅದ ರೀ. ನಾವು ಎಲ್ಲ ರಿಸ್ಕ್ ತೊಗೊಂಡು ಮಾಡ್ತೀವಿ ರೀ ಇದು. ಈಗ 4-5 ವರ್ಷ ಮಾಡ್ತೀವಿ, ಚಲೋ ಬೆಳೆಸಿದೇವೆ ಇದ್ರಾಗ. ಈಗ ಏನಾಗ್ಯದ ಅಂದ್ರೆ ಚೆನ್ನಾಗಿ ಮಳೆ ಭಾಳ ಬಿದ್ದು ಪೂರಾ ಇದಕ್ಕೆ ವಿಲ್ಟು ಮತ್ತು ಕರ್ಪ ರೋಗ ಬಂದು ಎಲ್ಲ ಹಾಳು.
ಈ ಸರಿನೇ ಲಾಸ್ ಆಗಿದ್ದದ ಈ ಥರ?
ಹಾಂ, ಈ ಸರಿ ಭಾಳ ಲಾಸ್ ಆಗ್ಯದ ರೀ.
ಹ್ಞೂ ಹ್ಞೂ ಹ್ಞೂ.
ಇಷ್ಟು ಲಾಸ್ ಯಾವಾಗೂ ಆಗಿಲ್ಲ ನಮ್ಮ ಲೈಫ್ದಾಗ. ನಾ ಈಗ ನನ್ನ ಸರ್ವಿಸ್ 25 ವರ್ಷ ನಾ ಒಕ್ಕಲ್ತನ ಮಾಡ್ತೀನಿ ರೀ. ನಾ ಆಡಿಟ್ ಕೃಷಿ ಪಂಡಿತ್ ಅವಾರ್ಡ್ ತೊಗೊಂಡು, ಯಾಕಂದ್ರೆ ಇದು ಅಷ್ಟು ಲಾಸ್ ನಾವು ನಾ ಜಿಂದಗಿದಾಗ ನಾ ಇಷ್ಟು ಲಾಸ್ ಆಗಿದ್ದು ಯಾವಾಗೂ ನೋಡಿಲ್ಲ ರೀ. ನನಗಂತ ಇಲ್ಲ, ಎಲ್ಲ ರೈತರಿಗೆ, ಇಡೀ ರೈತರಿಗೆ ಎಲ್ಲ ಲಾಸ್ ಆಗ್ಯದ ರೀ.
ಇದು ಎಲ್ಲ ಇದನ್ನೇ ಮಾಡ್ತಿದ್ವು, ರಾಸಾಯನಿಕ ರಹಿತನೇ ಅದ ಎಲ್ಲ?
ಹಾಂ, ರಾಸಾಯನಿಕ ಮಾಡ್ತೀವಿ ರೀ. 99% ಎಲ್ಲ ನಾವು ರಾಸಾಯನಿಕ ಜೀವಾಮೃತ, ಕೆಮಿಕಲ್ ಅಂತೂ ಸರ್ ಸ್ಪ್ರೇ ಮಾಡ್ತೀವಿ ರೀ ಜರ.
ಹ್ಞೂ
ಈ ಕೆಳಗಿಂದೆಲ್ಲ ಕೂಡ ನಾವು ಜೀವಾಮೃತ ಮತ್ತು ವರ್ಮಿ ಕಾಂಪೋಸ್ಟ್ ಯೂಸ್ ಮಾಡ್ತೀವಿ.
ಹ್ಞೂ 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 ಹ್ಞೂ.
ಜೀವಾಮೃತ ಈಗ ಹೊಸ ಟೆಕ್ನಾಲಜಿ ಯೂಸ್ ಮಾಡ್ತೀನಿ ರೀ.
ಹ್ಞೂ.
ಈಗ ಹೊಸದು ನಿಮ್ಗೆ ತೋರಿಸಿರಲ್ಲ ಅದು ಜೀವಾಮೃತ ಹೊಸದೊಂದು ಟೆಕ್ನಾಲಜಿ ಒಂದು, ಅದು ಗುಜರಾತ್ ಶುರು ಮಾಡ್ಯಾರ ರೀ. ಅದೇ ನೋಡಿ ಬಂದು ನಾನು ಇಲ್ಲಿ ಹೊಸದೊಂದು ಯೂನಿಟ್ ಕೊಡ್ಲತ್ತೀನಿ ರೀ.
ನಿಮ್ಮ
ಹೆಸರು ಸರ್ ಅಭಿಮನ್ಯು ನೀರ್ಗುಡಿ.
ಸರ್ಕಾರಕ್ಕೆ ಏನು ಬೇಡಿಕೆ ಹೇಳ್ತಿರ್ತದೆ?
ಸರ್ಕಾರ ಬೇಡಿಕೆ ನಮಗೆ ಈಗ ಒಂದು ಪರ್ ಎಕರ್ 1 ಲಕ್ಷ ರೂಪಾಯಿ ಕೊಟ್ಟರೆ ಕಡಿಮೆ ಅದ ರೀ. ಮಿನಿಮಮ್ ಒಂದು 50,000 ಒಂದು ಕೊಡ್ಬೇಕಂತ ಬೇಡಿಕೆ ಅದ ರೀ. ಒಂದು ಎಕರ್.
ತೋಟಗಾರಿಕೆ ಬೇಸಾಯ ಅದು.
ತೋಟಗಾರಿಕೆ.
ಹ್ಞೂ.
ಮಿನಿಮಮ್ ರೈತರಿಗೆ ಒಂದು 50,000 ರೂಪಾಯಿ, ಇದಕ್ಕೆ ಖರೀಪಿಗೆ ಒಂದು 25,000 ರೂಪಾಯಿ ಕೊಟ್ಟರೆ ಭಾಳ ಒಳ್ಳೆ ಆಗ್ತದೆ ರೀ. ಯಾಕಂದ್ರೆ ರೈತರದು ಕಷ್ಟ ಹೇಳ್ಕೊಬೇಕಾದ್ರೆ ರೈತರ ಕಷ್ಟ ಸುಮ್ಮನೆ ಮ್ಯಾಲಿಂದ ನಗ್ಲತ್ತಾರ ರೀ, ಒಳಗೆ ರೈತರಿಗೆ ಭಾಳ ರಾತ್ರಿ ಮಕ್ಕೊಂಡ್ರೆ ನಿದ್ದೆ ಬರಲ್ಲ ರೈತರಿಗೆ.
ನೋವದ.
ಓಟ್ ಸಮಸ್ಯೆ ಅದ ರೀ. ನಾವು ನಿಮಗಾದ್ರೆ ಭೀ ಸುಮ್ಮನೆ ಹೇಳ್ತೀವಿ ಅಂತೇಳಿ.
ಹೌದೌದು.